ನಿಮ್ಮ ಮೊದಲ ಪ್ರಶ್ನೆ, ಭಾರತದಲ್ಲಿ 10 ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ಖರ್ಚಾಗುತ್ತದೆ? ಆಪ್ಷನ್ಸ್: ಎ 1 ರೂಪಾಯಿ, ಬಿ 5 ರೂಪಾಯಿ, ಸಿ 8 ರೂಪಾಯಿ ಮತ್ತು ಡಿ 3 ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ 3 ರೂಪಾಯಿ. ಭಾರತದಲ್ಲಿ 10 ರೂಪಾಯಿ ನಾಣ್ಯವನ್ನು ತಯಾರಿಸಲು ಸುಮಾರು 3 ರೂಪಾಯಿಗಳಷ್ಟು ಖರ್ಚಾಗುತ್ತದೆ. ಪ್ರಶ್ನೆ 2, ಬೀರು ಯಾವ ದಿಕ್ಕಿನಲ್ಲಿದ್ದರೆ ಒಳ್ಳೆಯದು? ಆಪ್ಷನ್ಸ್: ಎ ನೈಋತ್ಯ, ಬಿ ಪೂರ್ವ, ಸಿ ಉತ್ತರ ಮತ್ತು ಡಿ ಈಶಾನ್ಯ. ಸರಿಯಾದ ಉತ್ತರ ಆಪ್ಷನ್ ಎ ನೈಋತ್ಯ. ನೈಋತ್ಯ ದಿಕ್ಕಿನಲ್ಲಿ ಬೀರು ಇಡುವುದರಿಂದ ಮನೆಗೆ ಲಾಭವು ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವ ಪಕ್ಷಿಯ ಹೆಸರೇನು? ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಮನುಷ್ಯ ಮೆದುಳಿಲ್ಲದಿದ್ದರೂ ಎಷ್ಟು ಕಾಲ ಬದುಕಬಲ್ಲನು? ಆಪ್ಷನ್ಸ್: ಎ 72 ಗಂಟೆ, ಬಿ 30 ಗಂಟೆ, ಸಿ 12 ಗಂಟೆ ಮತ್ತು ಡಿ 24 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಎ 72 ಗಂಟೆ. ಒಂದು ಸಂಶೋಧನೆ ಪ್ರಕಾರ ಮನುಷ್ಯ ಮೆದುಳಿಲ್ಲದಿದ್ದರೂ 72 ಗಂಟೆಗಳಷ್ಟು ಕಾಲ ಬದುಕಬಲ್ಲನು. ಪ್ರಶ್ನೆ 5, ಪಾಕಿಸ್ತಾನದ ರಾಷ್ಟ್ರೀಯ ಪಾನೀಯ ಯಾವುದು? ಆಪ್ಷನ್ಸ್: ಎ ನಿಂಬೆ ರಸ, ಬಿ ಕಬ್ಬಿನ ರಸ, ಸಿ ಮಾವಿನ ರಸ ಮತ್ತು ಡಿ ದಾಳಿಂಬೆ ರಸ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿನ ರಸ. ಪಾಕಿಸ್ತಾನದ ರಾಷ್ಟ್ರೀಯ ಪಾನೀಯ ಕಬ್ಬಿನ ರಸವಾಗಿದೆ. ಪ್ರಶ್ನೆ 6, ಹಸಿ ಮಾವಿನ ಹಣ್ಣನ್ನು ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? ಆಪ್ಷನ್ಸ್: ಎ ವಾಯು, ಬಿ ಅಜೀರ್ಣತೆ, ಸಿ ಹೃದಯಾಘಾತ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಹಸಿ ಮಾವಿನ ಹಣ್ಣನ್ನು ತಿನ್ನುವುದರಿಂದ ಮಲಬದ್ಧತೆಯನ್ನು ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 7, ಪ್ರತಿದಿನ ತಂಪು ಪಾನೀಯ ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಹಲ್ಲು ಹಾಳು, ಬಿ ಕಿಡ್ನಿ ಹಾಳು, ಸಿ ಮೆದುಳು ಜ್ವರ ಮತ್ತು ಡಿ ಮೂಳೆ ದುರ್ಬಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಹಾಳಾಗುತ್ತದೆ. ಪ್ರತಿದಿನ ತಂಪು ಪಾನೀಯ ಕುಡಿಯುವುದರಿಂದ ನಮ್ಮಲ್ಲಿನ ಕಿಡ್ನಿ ಹಾಳಾಗಲು ಬೇಗ ಕಾರಣವಾಗುತ್ತದೆ. ಪ್ರಶ್ನೆ 8: ನೊಬೆಲ್ ಪ್ರಶಸ್ತಿಯನ್ನು ನೀಡುವ ದೇಶ ಯಾವುದು? Options: A America, B England, C Sweden ಮತ್ತು ಡಿ ಸ್ಪೇನ್. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವೀಡನ್. ನೊಬೆಲ್ ಪ್ರಶಸ್ತಿಯನ್ನು ನೀಡುವ ದೇಶವೆಂದರೆ ಅದು ಸ್ವೀಡನ್ ದೇಶವಾಗಿದೆ. ಪ್ರಶ್ನೆ 9: ಯಾವ ಪ್ರಾಣಿಯ ಹಾಲು ಮನುಷ್ಯರಿಗೆ ಜೀರ್ಣವಾಗುವುದಿಲ್ಲ? ಆಪ್ಷನ್ಸ್: ಎ ಆನೆ, ಬಿ ಜಿಂಕೆ, ಸಿ ಕತ್ತೆ ಮತ್ತು ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಹ. ಸಿಂಹದ ಹಾಲು ಮನುಷ್ಯರು ಕುಡಿಯುವುದರಿಂದ ಅವರಿಗೆ ಆ ಹಾಲು ಜೀರ್ಣವಾಗುವುದಿಲ್ಲ. ಪ್ರಶ್ನೆ 10: ಚಾಕೊಲೇಟ್ ತಿಂದರೆ ಸಾಯಬಹುದಾದ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ನಾಯಿ, ಬಿ ಇಲಿ, ಸಿ ಬೆಕ್ಕು ಮತ್ತು ಡಿ ಅಳಿಲು. ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ನಾಯಿಯು ಚಾಕ್ಲೇಟ್ ತಿನ್ನುವುದರಿಂದ ಅದು ಸಾಯುವ ಸಂಭವ ಹೆಚ್ಚಾಗಿರುತ್ತದೆ. ಆದ್ದರಿಂದ ನಾಯಿಗೆ ಚಾಕ್ಲೇಟ್ ಅಥವಾ ಸಿಹಿ ಪದಾರ್ಥಗಳನ್ನು ಕೊಡುವುದನ್ನು ನಿಲ್ಲಿಸಿ. ಪ್ರಶ್ನೆ 11: ನೇಪಾಳದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಹುಲಿ, ಬಿ ಸಿಂಹ, ಸಿ ಹಸು ಮತ್ತು ಡಿ ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಸು. ನೇಪಾಳದ ರಾಷ್ಟ್ರೀಯ ಪ್ರಾಣಿ ಹಸುವಾಗಿದೆ.